ಹ್ಮ್
ಓ, ಇದು ಪೆಟ್ಟಿಗೆ.
ಹಾಂ
ಸೊ ಇದು ನೀವು ಹೇಳಿದ್ದು ಹೈಟಲ್ಲಿ ಇಡೋಣ ಅಂತ ಅಲ್ವಾ?
ಹಾಂ
ಸೊ ಇದು ಎಂಟ್ರಿನಾ ಇದು?
ಹಾಂ ಇದೆ ಎಂಟ್ರಿ.
ಹ್ಞೂ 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 ಆ ಎಂಟ್ರಿ ಹತ್ರ ಏನೋ ನಿಲ್ಬೇಡ ಅಂತ ಹೇಳ್ತಾ ಇದ್ರು ಅವರಲ್ಲ.
ಹೌದು, ಅಂದರೆ ಡೈರೆಕ್ಟಾಗಿ ಮುಂದ್ಗಡೆ ಭಾಳ ಹೊತ್ತು ಕ್ಲೋಸ್ ಮಾಡೋ ಅಡ್ಡ ನಿಂತೋದು ಬೇಡ ಅಂತ ಅಷ್ಟೇ.
ಹಾಂ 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 ಹ್ಞೂ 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 ಹ್ಞೂ
ಒಂದು ಸ್ವಲ್ಪ ಹೊತ್ತು ನಿಂತ್ರೆ ಏನು ಪ್ರಾಬ್ಲಮ್ ಏನಿಲ್ಲ.
ಅದೇ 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 ಅದು ಇವೆಲ್ಲ ಮಾಡೋವರೆಗೂ ಗೊತ್ತಾಗಲ್ಲ.
ಹೌದು,
ವಾವ್, ಇದೇನಿದು ಮೇಲಿಟ್ಟಿದ್ದು?
ಅದು ಫುಡ್ಡು ಅದು ಫೀಡ್ ಮಾಡೋದಕ್ಕೆ ಮಾಡಿರ್ತೀವಿ.
ಫುಡ್ಡು. ಹಾಂ ಹಾಂ ಅಂದರೆ ಕಡಿಮೆ ಬಿದ್ದರೆ ಅಂತನಾ?
ಹಾಂ, ಅದು ಇಲ್ಲ, ಇಲ್ಲಿ ನಾವು ಬ್ರೀಡ್ ಮಾಡ್ತೀವಲ್ಲ, ಸೊ ಜಾಸ್ತಿ ಪೆಟ್ಟಿಗೆಗಳು ಇಟ್ಕೊಳ್ತೀವಿ ಒಂದು ಜಾಗದಲ್ಲಿ.
ಹಾಂ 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 ಸರಿ ಸರಿ. ಹ್ಞೂ ಹ್ಞೂ ಹ್ಞೂ
ಸೊ ಅಷ್ಟು ಪೆಟ್ ಅಷ್ಟು ಜೇನು ಹುಳಕ್ಕೆ ಸಿಗುವಷ್ಟು ಆಹಾರ ಈ ಜಾಗದಲ್ಲಿ ಇಲ್ಲ.
ಓಕೆ.
ಅಂದರೆ ಪರಾಗ ಸಿಗತ್ತೆ, ಇವಾಗ ತೆಂಗು ಮತ್ತು ಟೀಕೆಲ್ಲ ಇರೋದ್ರಿಂದ ಪರಾಗ ಸಿಗತ್ತೆ, ಬಟ್ ಮಕರಂದ ಸಿಗಲ್ಲ.
ಹಾಂ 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 ಸರಿ.
ಸೊ ಮಕರಂದಕ್ಕೆ ಅದ್ರ ಬದಲಾಗಿ ಇದನ್ನ ಈ ಅದು ರಿಕ್ವೈರ್ಮೆಂಟ್ ಬೇಸಿಸ್ ಅದನ್ನ ನಾವು ಟ್ರೈನಿಂಗ್ನಲ್ಲಿ ಹೇಳ್ತೀವಿ.
ಅದು ಎಲ್ಲರೂ ಹಿಂಗೆ ಇಡಬೇಕು ಅಂತಿಲ್ಲ. ಅದೇ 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 ಅದೇ. ಸೊ ಇದೆಲ್ಲ ಹನಿ ಇದಾಗ್ತದೆ.
ಹ್ಮ್
ಹ್ಞೂ ಓಕೆ.
ಇಲ್ಲಿ ಇಲ್ಲಿ
ಹ್ಞೂ
ಇಲ್ಲಿ ಪರಾಗ ಕಾಣಿಸುತ್ತೆ ನೋಡಿ, ಒಂದು ಕಲರ್ ಕಾಣುತ್ತೆ ನೋಡಿ ಇಲ್ಲಿ ಇಲ್ಲಿ ಇದು ಪರಾಗನ ತಂದಿಟ್ಟಿರೋದು ಇದೆಲ್ಲ ಒಳಗಡೆ.
ಹಾಂ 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 ಓಕೆ. ಹಾಂ ಹಾಂ ಸರಿ ಸರಿ. ಹಾಂ, ಕೆಲವೊಂದು ಸೀಲ್ ಆದಂಗೆ ಅನಿಸ್ತಿದೆಯಲ್ಲ, ಅದು ಸೀಲ್ ಆಗಿಲ್ಲ.
ಹಾ, ಇಲ್ಲ, ಸೀಲ್ ಆಗಿಲ್ಲ, ಸೀಲ್ ಆಗಿಲ್ಲ.
ಹಾಂ ಹಾಂ
ಇದೆಲ್ಲನೂ ಇವಾಗ ನೋಡಿ, ಇಲ್ಲೆಲ್ಲ ಒಂದು ಸ್ವಲ್ಪ ಜೇನು ಮಕರಂದ ತಂದು ಇಟ್ಟಿರುವಂಥದ್ದೆಲ್ಲ ಕಾಣಿಸ್ತಿದೆ ನೋಡಿ ಇಲ್ಲಿ, ಶೈನಿಂಗ್ ಲಿಕ್ವಿಡ್ ಅದೆಲ್ಲ ಇನ್ನೂ ಪ್ರೋಸೆಸ್ಸಲ್ಲಿ ಇರೋವಂಥದ್ದು.
ಹಾಂ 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 ಸರಿ ಸರಿ. ಹಾಂ ಹಾಂ
ಸೊ ಮಕರಂದದಿಂದ ಜೇನುತುಪ್ಪಕ್ಕೆ ಪರಿವರ್ತನೆ ಆಗುವಂಥ ಪ್ರೋಸೆಸ್ಸಲ್ಲಿ ಇರೋವಂಥದ್ದು ಅದು.
ಸರಿ ಸರಿ.
ಸೊ ಇದರಲ್ಲಿ ನೀವು ನೋಡಿದರೆ ಇಲ್ಲಿ ಇಲ್ಲಿ ಕ್ಯಾಪಿಂಗ್ ಎಲ್ಲ ಆಗಿರುವಂಥದ್ದು ಏನಿದೆಯಲ್ಲ, ಇದೆಲ್ಲ ಬ್ರೂಡ್ ಅದ್ರದ್ದು, ಹನಿ ಎಲ್ಲ ಬ್ರೂಡ್ ಅದ್ರದ್ದು.
ಹ್ಞೂ ಹಾಂ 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 ಹಾಂ
ಅಂದರೆ ಅದು ಓ ಮಳೆ ಲಾರ್ವಾ ಎಲ್ಲ ನೋಡಿ, ಇದು ಲಾರ್ವಾ, ಇದು ಈ ವೈಟ್ ಇರೋದು ಲಾರ್ವಾ.
ಓ ಹೋ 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 ಸರಿ. ಹಾಂ ಹಾಂ
ಇದು ಕ್ಯಾಪ್ ಆಗಿರುವಂಥದ್ದು ಪ್ಯೂಪಾ ಸ್ಟೇಜ್ಗೆ ಹೋಗಿದೆ ಅನ್ನೋದು ಆ ಥರ.
ಹ್ಞೂ ಸರಿ ಸರಿ ಸರಿ. ಹಾಂ, ಈಗ ಹೊಸದಾಗಿ ಜೇನು ಕೃಷಿ ಮಾಡೋರಿಗೆ ಏನು ಸಲಹೆ ಕೊಡ್ತಾರೆ? ತುಂಬ ಹುರುಪಲ್ಲಿ ಬಂದಿರ್ತಾರೆ ತುಂಬ ಜನ ನಿಮ್ಮ ಕೇಳಿ.
ಖಂಡಿತ ಹೌದು. ಈಗ ಕೆಲವರೆಲ್ಲ ಬರ್ತಾರೆ, ಬಂದು ನಾವು ನಾವು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು, ಒಂದು ನೂರು ಜೇನು ಪೆಟ್ಟಿಗೆ ಐವತ್ತು ಜೇನು ಪೆಟ್ಟಿಗೆಯಿಂದ ಶುರು ಮಾಡ್ಬೇಕಂತ ಹೇಳ್ಕೊಂಡವ್ರು ಬರೋರು ಇರ್ತಾರೆ.
ಹಾಂ. ಹ್ಞೂ
ಆದ್ರೆ ನಾವೇನು ಹೇಳ್ತೀವಿ ಅಂತಂದ್ರೆ, ಮೊದಲು ಶುರು ಮಾಡುವಾಗ ಒಂದು ಮೂರರಿಂದ ಐದು ಪೆಟ್ಟಿಗೆ ಇಟ್ಕೊಂಡು ಶುರು ಮಾಡಿ, ಶುರು ಮಾಡಿಬಿಟ್ಟು ಆಮೇಲೆ ಅದ್ರದ್ದು ಏನು ನಿರ್ವಹಣೆ ಇದೆ ಅದ್ರ ಬಗ್ಗೆ ಎಲ್ಲನೂ ನೀವು ಕರೆಕ್ಟಾಗಿ ಅದನ್ನು ಮಾಡಿಬಿಟ್ಟು ಒಂದು ವರ್ಷ ಪೂರ್ತಿ ಕಳೆದು ಆಮೇಲೆ ಅದನ್ನು ಇನ್ನೂ ಹೆಚ್ಚು ಸಂಖ್ಯೆ ಸಂಖ್ಯೆನ ಇನ್ನೂ ಹೆಚ್ಚು ಮಾಡಬೇಕು ಅನ್ನೋ ಥರ ಇದ್ದರೆ ಆಮೇಲೆ ಮಾಡಿ ಅನ್ನೋ ವಿಚಾರ ಒಂದು ಹೇಳ್ತೀವಿ.
ಹ್ಞೂ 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 ಹ್ಞೂ
ಈಗ ಜೇನು ಕೃಷಿ ನಾವು ತರಬೇತಿ ಕೊಡ್ತೀವಿ. ಇಲ್ಲಿ ತರಬೇತಿ ಕೊಟ್ಟರೆ ಏನಾಗುತ್ತೆ, ಒಂದು ಶುರು ಮಾಡಲಿಕ್ಕೆ ಏನು ಬೇಕೋ ಅದನ್ನು ತಿಳ್ಕೊಂಡು ಮಾಡ್ತಾರೆ.
ಹ್ಞೂ
ಬಿಟ್ಟರೆ ಈಗ ನಾವು ಒಂದು ವರ್ಷಕ್ಕೆಲ್ಲ ಅವ್ರಿಗೆ ಏನೇನು ಬೇಕಾಗತ್ತೆ ಅದನ್ನು ಮಾಡೋದಕ್ಕೆ ಅದೆಲ್ಲನೂ ಒಂದು ದಿವಸ ಅಥವಾ ಎರಡು ದಿವಸದಲ್ಲಿ ಏನು ನಾವು ಹೇಳ್ಕೊಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ತಪ್ಪುಗಳಾಗೇ ಆಗುತ್ತೆ. ಇವಾಗ ನಾವು ಕಲಿಯುವಾಗ ತಪ್ಪು ಮಾಡೇ ಮಾಡ್ತೀವಿ. ಸೊ ತಪ್ಪು ಮಾಡೋದ್ರಿಂದ ಏನಾಗುತ್ತೆ, ಇವಾಗ ನಾನೊಂದು ಐದು ಜೇನು ಪೆಟ್ಟಿಗೆ ಇಟ್ಕೊಂಡು ಶುರು ಮಾಡಿದಾಗ ಅಕಸ್ಮಾತ್ ವರ್ಷದಲ್ಲಿ ಒಂದೋ ಎರಡೋ ಜೇನು ಜೇನು ಪೆಟ್ಟಿಗೆಯಿಂದ ಜೇನು ಹುಳ ಹಾರೋಗ್ಬಿಟ್ಟಿರ್ಬೋದು.
ಹ್ಞೂ ಹ್ಞೂ
ಅದನ್ನ ಅದು ಸಹಜ, ಅದು ಆ ಥರದ್ದು ಆಗೋದಕ್ಕೆ ಅವಕಾಶ ಇರುತ್ತೆ.
ಹ್ಞೂ
ಆದರೆ ಅದು ಯಾಕಾಗತ್ತೆ ಅನ್ನೋ ವಿಚಾರನ ಅರ್ಥ ಅರಿತ್ಕೊಳ್ಬೇಕು ಅಂತಂದ್ರೆ ಅದಕ್ಕೊಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಬೇಕು.
ಹ್ಞೂ
ಅದು ಮುಂಚೆನೇ ಅರಿತ್ಕೊಳ್ಬೋದು, ಓ ಇದು ಪ್ಲಾನ್ ಮಾಡಿದೆ ಇವಾಗ ಹೋಗೋಕೆ ಅಂತ ಅರಿತ್ಕೊಳ್ಳೋದಕ್ಕೂ ಒಂದು ರೀತಿ ಇದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ನಾವು ಅರಿತ್ಕೊಂಡು ಅದನ್ನ ತಪ್ಪಿಸ್ಲೂಬಹುದು.
ಹ್ಞೂ
ಆದರೆ ಮೊದಲು ಶುರು ಮಾಡಿದಾಗ ಅದೆಲ್ಲ ಸಾಧ್ಯ ಆಗಲ್ಲ.
ಹ್ಞೂ
ಸೊ ಆವಾಗ ಒಂದೋ ಎರಡೋ ಕಾಲೋನಿ ಜೇನು ಕುಟುಂಬ ಹಾರು ಹೋಯ್ತು, ಆ ಥರ ಎಲ್ಲ ಆದ್ರೂ ಕೂಡ ಧೃತಿ ಕೆಡದೆ ಅದನ್ನ ನಾನು ಇದನ್ನ ಮಾಡಬೇಕು, ಇದನ್ನ ಇದರಿಂದ ಅನುಕೂಲ ಇದೆ, ಇದರಿಂದ ಅನುಕೂಲ ಪಡೆದಿರೋರು ಸಾಕಷ್ಟು ಜನ ಇದ್ದಾರೆ ಅನ್ನೋದನ್ನ ನೀವು ವಿಶ್ವಾಸ ಇಟ್ಕೊಂಡು ಅದನ್ನ ಮಾಡಬೇಕು.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಅದನ್ನ ಮಾಡಿ ಒಂದ್ಸಲ ಎರಡು ಸಲ ಹಾರೋಯ್ತು ಅಂದ್ರೆ ಅದನ್ನ ಮತ್ತೆ ತುಂಬಿಸ್ಕೊಂಡು ಮಾಡಿ ಇದನ್ನೆಲ್ಲ ಮಾಡ್ಕೊಂಡು ಕಲ್ತ್ಕೊಂಡು ಹಾಗೇನೆ ಒಂದು ಒಂದು ವರ್ಷ ಪೂರ್ತಿ ನೀವು ಕಳೆದ್ರೆ ಅದರಲ್ಲಿ ಆಮೇಲೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಒಂದು ಬಹಳ ಮುಖ್ಯವಾಗಿರೋ ವಿಚಾರ.
ಅದೇ ಅದೇ ಹೌದು.
ಏನಾಗುತ್ತೆ, ಅದನ್ನ ಒಂದು ಹಾರೋಗಿದ ತಕ್ಷಣ ಈಗ ಆ ಸುಮಾರು ಜನಕ್ಕೆ ಏನು ಅನ್ಸ್ಬಿಡುತ್ತೆ, ಏ ಜೇನು ಕೃಷಿ ಏನೋ ಸರಿ ಇಲ್ಲಪ್ಪ, ನಾನು ಟ್ರೈ ಮಾಡಿದೆ, ತಗೊಂಬಂದೆ, ಪೆಟ್ಟಿಗೆ ಇಟ್ಕೊಂಡೆ, ಅದೇನೋ ಆರೋಗ್ಬಿಡ್ತು, ಸರಿಯಾ ಸರಿ ಇಲ್ಲ, ಅದು ಉಪಯೋಗ ಇಲ್ಲ ಅನ್ನೋ ಥರದ್ದೆಲ್ಲ ಬಂದ್ಬಿಡುತ್ತೆ.
ಹ್ಞೂ <laughs> ಏ ಆರೋಗ್ಬಿಡ್ತು. ಹ್ಞೂ ಹ್ಞೂ ಹ್ಞೂ
ಆ ಥರದ್ದೆಲ್ಲ ಆಗದೆ ಒಂದು ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ತಾಳ್ಮೆ ತಾಳ್ಮೆ ಇಟ್ಕೊಂಡು ಮಾಡಬೇಕು ಅದನ್ನು.
ಹಾಂ ತಾಳ್ಮೆ ತಾಳ್ಮೆಯಿಂದ ಮಾಡಿ. ಹ್ಞೂ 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 ಹ್ಞೂ
ಇಂಪಾರ್ಟೆಂಟ್ ವಿಚಾರ ಏನಂತಂದ್ರೆ, ನಾವು ಜೇನು ಸಾಕಾಣಿಕೆ ಮಾಡೋದ್ರಿಂದ ಇವಾಗ ಮೂರು ಜೇನು ಕುಟುಂಬ ಇಟ್ಕೊಂಡು ಮಾಡ್ತಿದೀವಿ ಅಂದ್ರೆ ಅದು ವರ್ಷಕ್ಕೆ ಆರು ಆಗುತ್ತೆ, ಆಮೇಲೆ ಆರು ಹನ್ನೆರಡು ಆಗುತ್ತೆ, ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ಆಗುತ್ತೆ.
ಹ್ಞೂ ಹ್ಞೂ ಹೌದು.
ಆ ಥರ ಆಗಿ ಆಗಿ ಪ್ರತಿ ವರ್ಷ ನಾವು ಜೇನು ಸಂತತಿನ ಹೆಚ್ಚು ಮಾಡೋದಕ್ಕೆ ಅದು ನಮ್ಮ ಕೊಡುಗೆ.
ಹ್ಞೂ ಹ್ಞೂ
ಅದು ಆ್ಯಕ್ಚುಲಿ ಬಹಳ ಮುಖ್ಯವಾಗಿರುವಂಥ ವಿಚಾರ ಅದು.
ಹ್ಞೂ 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 ಓಕೆ.
ಹಾಗಾಗಿ ಇದು ಬರೀ ರೈತರೇನೆ ಮಾಡಬೇಕು ಅಂತಾನೂ ಇಲ್ಲ.
ಹ್ಞೂ
ಇವಾಗ ನೀವು ನಗರದಲ್ಲಿರುವಂಥವ್ರು ಕೂಡ ಈಗ ನಾನೊಂದು ಎರಡು ಪೆಟ್ಟಿಗೆ ಮನೆಯಲ್ಲಿ ಇಟ್ಕೊಂಡು ನಾನು ಸಾಕ್ತೀನಿ ಅಂತಂದ್ರೆ ಅದನ್ನು ಸಾಕೊಂಡಿದ್ರೆ ಅದರಿಂದ ಪರಿಸರಕ್ಕೆ ಸಾಕಷ್ಟು ಅನುಕೂಲಗಳಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಮಲ್ಟಿಪ್ಲೈ ಆಗೋದ್ರಿಂದ ಜೇನು ಕುಟುಂಬಗಳ ಸಂಖ್ಯೆ ಜಾಸ್ತಿ ಆಗುತ್ತೆ.
ಹೌದು.
ಆಮೇಲೆ ಅಕಸ್ಮಾತ್ ನಾವು ಇರೋ ಏರಿಯಾ ಯಾವ ಥರ ಇದೆ, ಅಲ್ಲಿ ಸುತ್ತಮುತ್ತಲು ಹೂವು ಏನಿದೆ ಅನ್ನೋದ್ರ ಬೇಸಿಸ್ ಮೇಲೆ ಒಂದೋ ಎರಡೋ ಸಲ ಜೇನುತುಪ್ಪನೂ ಸಿಗ್ಬೋದು.
ಹೌದು.
ಸಿಕ್ಕಿದ್ರೆ ಅದು ಬೋನಸ್ <laughs>
<laughs> ಅಂದರೆ ತಾರಸಿ ತೋಟದ ಮೇಲೂ ಮಾಡ್ಬೋದು.
ಮಾಡಬಹುದು.
ಈಗ ನಂದು ಇನ್ನೊಂದು ಪ್ರಶ್ನೆ ಏನಿತ್ತಂದರೆ, ಈಗ ಪಾಲಿ ಹೌಸ್ನಲ್ಲಿ ಈಗ ನಾವೆಲ್ಲ ಮಣ್ಣು ರಹಿತ ಕೃಷಿ ಮಾಡೋರಿಗೆ ಅದೊಂದು ನನಗೆ ಅನಿಸ್ತಿತ್ತು ಯಾಕೆ ಇಡಬಾರ್ದು ಅಂತ.
ಹಾಂ, ಹ್ಞೂ,
ಆದರೆ ಪಾಲಿ ಹೌಸ್ನಲ್ಲಿ ತುಂಬ ಒಂದೊಂದ್ಸಲಿ ಹೀಟ್ ಜಾಸ್ತಿ ಆಗುತ್ತೆ, ಆಮೇಲೆ ಹುಳುಗಳು ನಾವು ಸ್ಟಿಕ್ಕಿ ಟ್ರ್ಯಾಪ್ಸ್ ಹಾಕಿರ್ತೀವಿ, ಅಲ್ಲೇನು ಟ್ರ್ಯಾಪ್ ಆಗಿಬಿಡ್ತಾವ ಅಂತ ಭಯ ಇರುತ್ತೆ.
ಹೌದು ಹೌದು
ನಿಮ್ಮ ಅನುಭವ ಏನು ಅದ್ರ ಬಗ್ಗೆ ಅಂತ?
ಸರ್. ಅದು ನಾವುಗಳು ಮಾಡುವಾಗ ಅದಕ್ಕೆ ಬೇಕಾಗಿರುವಂಥದ್ದು ಒಂದು ರೀತಿನಲ್ಲಿ ಪೆಟ್ಟಿಗೆನ ಮಾಡಿ, ಆ ಸಾಮಾನ್ಯವಾಗಿ ಪೆಟ್ಟಿಗೆಗೆ ಹುಳ ಒಂದು ಕಡೆಯಿಂದ ಮಾತ್ರ ಒಳಗೆ ಹೋಗೋದು ಹೊರಗೆ ಬರುವಂಥ ವಿಚಾರ ಇರುತ್ತೆ, ಜಾಗ ಇರುತ್ತೆ.
ಹಾಂ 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 ಹ್ಞೂ
ಸೊ ಈ ಥರ ಪಾಲಿ ಹೌಸ್ ಹತ್ರ ಇಡುವಾಗ ನಾವು ಏನು ಸಜೆಸ್ಟ್ ಮಾಡ್ತೀವಿ ಅಂತಂದರೆ, ಆ ಪಾಲಿ ಹೌಸ್ದು ಏನು ಬೌಂಡ್ರಿ ಇರುತ್ತೆ ಅದರ ಹತ್ರ ಅಲ್ಲಿ ಎಂಡ್ ಇಟ್ಬಿಟ್ಟು ಅರ್ಧ ಪೆಟ್ಟಿಗೆ ಒಳಗಿರೋ ಥರ ಅರ್ಧ ಹೊರಗಿರೋ ಥರ ಮಾಡಿಕೊಂಡು ನಾವು ಎರಡೂ ಕಡೆನೂ ಜೇನು ಹುಳ ಒಳಗೆ ಹೊರಗೆ ಓಡಾಡೋ ಥರ ಮಾಡಿಕೊಂಡು ಅದನ್ನು ಮಾಡಬಹುದು.
ಹ್ಞೂ ಹಾಂ ಹ್ಞೂ ಹಾಂ ಸರಿ ಸರಿ ಓಕೆ.
ಅದರಲ್ಲಿ ಹುಳಕ್ಕೆ ಚಾಯ್ಸ್ ಇರುತ್ತೆ, ಯಾವ ಯಾವ ಕಡೆ ಬೇಕಿದ್ರೂ ಹೋಗ್ಬೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಒಳಗಡೆ ಏನಾದ್ರೂ ಹ್ಯುಮಿಡಿಟಿ ತುಂಬ ಎಲ್ಲ ಇರುವಂಥ ಟೈಮ್ನಲ್ಲಿ ಅಲ್ಲಿಗೆ ಹೋಗದೆ ಬೇರೆ ಕಡೆಗೆ ಹೋಗೋದನ್ನ ಆಯ್ಕೆ ಮಾಡ್ಕೊಳ್ಬಹುದು.
ಹ್ಞೂ ಓಕೆ.
ಹ್ಯುಮಿಡಿಟಿ ಕಡಿಮೆ ಇದ್ದಾಗ ಕೂಡ, ಕಡಿಮೆ ಇದ್ದಾಗ ಬೇಕಿದ್ರೆ ಒಳಗಡೆ ಹೋಗಿ ಹಾರ್ವೆಸ್ಟ್ ಇದು ಪಾಲಿನೇಟ್ ಮಾಡುವಂಥದ್ದನ್ನು ಅವಕಾಶ ಇರುತ್ತೆ.
ಹ್ಞೂ ಸರಿ ಸರಿ.
ಆಮೇಲೆ ಅದು ಪಾಲಿನೇಷನ್ ವಿಚಾರದಲ್ಲಿ ಕೂಡ, ಪರಾಗಸ್ಪರ್ಶದ ವಿಚಾರದಲ್ಲಿ ಕೂಡ ನಾವು ತರಬೇತಿ ಕೊಡುವಾಗ ಇದ್ರ ಬಗ್ಗೆ ಎಲ್ಲನೂ ಮಾಹಿತಿ ಕೊಡ್ತೀವಿ.
ಹ್ಞೂ ಹ್ಞೂ
ಅದನ್ನ ಯಾವುದೋ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಬೆಳೀತಿಲ್ಲ ನಾವು, ಅದು ಕಡಿಮೆ ಪ್ರಮಾಣದಲ್ಲಿ ಯಾವುದೋ ಒಂದಿದೆ, ಅದು ಅದು ಹುಳ ಅಲ್ಲಿ ಹೋಗೋ ಥರ ಮಾಡಬೇಕು ಅನ್ನೋ ಥರ ಇದ್ರೆ ಏನು ಮಾಡಬೇಕು, ಈ ಥರ ವಿಚಾರಗಳಿಗೂ ಕೂಡ ನಾವು ತರಬೇತಿನಲ್ಲಿ ಹೇಳ್ಕೊಡ್ತೀವಿ ಸರ್ ಅದನ್ನೆಲ್ಲ.
ಹ್ಞೂ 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 ಓಕೆ ಓಕೆ. ಆಮೇಲೆ ಒಂದು ಹ್ಯಾಂಡ್ ಹೋಲ್ಡಿಂಗ್ ಮಾಡ್ತೀರಿ ಏನಾದರೂ ಒಂದೇ ದಿವಸದಲ್ಲಿ ಕಲಿಯೋಕ್ಕಾಗಲ್ಲ ಅನ್ನೋ ದೃಷ್ಟಿಯಿಂದ.
ಖಂಡಿತ ಆಗಲ್ಲ.
ಆಮೇಲೆ ನೀವು ಹೇಳ್ದಂಗೆ ಒಂದೇ ಒಂದು ಎರಡು ಪೆಟ್ಟಿಗೆ ಇಟ್ಟು ನೋಡ್ಬೇಕು ಮೊದಲು ಪಾಲಿ ಹೌಸ್ನಲ್ಲೂ ಕೂಡ ಹೆಂಗೆ ಚೆನ್ನಾಗಿ ಕೆಲಸ ಮಾಡುತ್ತಾ ಇಲ್ವಾ, ಏನೇನು ಸಮಸ್ಯೆಗಳು ಬರ್ತವೆ.
ಹೌದು ಹೌದು ಹೌದು. ಆಮೇಲೆ ನೀವು ಅದು ರೈತರಿಗೆ ಇನ್ನೊಂದು ವಿಚಾರ ಏನಂದ್ರೆ ಬಹಳ ಮುಖ್ಯವಾಗಿರೋದು, ನೀವು ಪಾಲಿ ಇದ್ರದ್ದು ಸಬ್ಸಿಡಿ ವಿಚಾರನೂ ಕೇಳಿದ್ರಿ.
ಹಾಂ
ನಾವು ಸಜೆಸ್ಟ್ ಮಾಡೋದು ಏನು ಅಂತಂದ್ರೆ, ಮೊದಲು ನೀವು ಶುರು ಮಾಡಿದಾಗ ಫಸ್ಟ್ ಟೈಮ್ ಏನೇನೆ ಸಬ್ಸಿಡಿಗೆ ಹೋಗಬೇಡಿ.
ಹ್ಞೂ ಸರಿ.
ಈಗ ಎರಡು ಪೆಟ್ಟಿಗೆ ಅಥವಾ ಮೂರು ಪೆಟ್ಟಿಗೆ ಇಟ್ಕೊಂಡು ನಿಮ್ಮದೇ ಹಣದಲ್ಲಿ ಅದನ್ನ ತಗೊಂಡು ನೀವು ಶುರು ಮಾಡಿ ಮೊದಲು.
ಹ್ಞೂ ಹ್ಞೂ
ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಈ ಸಬ್ಸಿಡಿ ಒಬ್ರಿಗೆ ಒಂದೇ ಸಲ ಕೊಡೋದು.
ಹ್ಞೂ
ಹಾಗಾಗಿ ಮೊದಲು ಅದನ್ನ ತಗೊಳ್ಳದೆ ಒಂದು ವರ್ಷ ಅದನ್ನ ಅಭ್ಯಾಸ ಮಾಡಿ ನಂತರ ನಿಮಗೆ ಗೊತ್ತಾಗುತ್ತೆ, ಓ ನಾನು ಇನ್ನೊಂದು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರೆ ಚೆನ್ನಾಗಿರತ್ತಿದು ಅನ್ನೋದು ವಿಚಾರ ಗೊತ್ತಾದಾಗ ಆವಾಗ ನಾವು ನೆಕ್ಸ್ಟ್ ಸಬ್ಸಿಡಿ ತಗೊಳ್ಳೋದಕ್ಕೆ ಅವ್ರ ಹತ್ರ ಅದು ದೊಡ್ಡ ಪ್ರಮಾಣದಲ್ಲಿ ಸಬ್ಸಿಡಿ ತಗೊಳ್ಬೋದು.
ಹ್ಞೂ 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 <laughs> ನಿಜ ನಿಜ ನಿಜ.
ಅದನ್ನ ಮಾಡಿದ್ರೆ ಅನುಕೂಲ.
ಬರೀ ಎರಡೇ ಪೆಟ್ಟಿಗೆ ತಗೊಂಡು ಆಮೇಲೆ ದೊಡ್ಡ ಪ್ರಮಾಣದ ಮಾಡೋದು ಸಿಗಲ್ಲ ಅಂತ.
ಹಾ, ತಗೊಳ್ಳೋದ್ರ ಬದಲು ಹಾ ಒಂದು ಹತ್ತು ಪೆಟ್ಟಿಗೆಗೆ ತಗೊಳ್ಳೋಣಪ್ಪ ಅಂತ ಅಂದ್ಬಿಟ್ಟು ಆಮೇಲೂ ಡಿಸೈಡ್ ಮಾಡ್ಬೋದು.
ಓ, ಒಳ್ಳೆ ಒಳ್ಳೆ ಸಲಹೆ. <laughs> ತುಂಬ ಅದ್ಭುತ ಮಾಹಿತಿ ಇಲ್ಲಿವರೆಗೆ ಸಿಕ್ತು ಅನ್ಕೋತೀನಿ. ಯಾಕಂದರೆ ಜೇನು ಕೃಷಿ ಬಗ್ಗೆ ಎಷ್ಟೊಂದು ತಪ್ಪು ಕಲ್ಪನೆಗಳು ನನಗೆ ಇತ್ತು. ನಮ್ಮ ಇವ್ರ ತರಬೇತಿ ನಾನು ಕೂಡ ಬಂದಿದ್ದೀನಿ.
ಖಂಡಿತ.
ಆಮೇಲೆ ಅವಾಗ ನನಗೆ ಅನ್ನಿಸ್ತು ಇದನ್ನು ನಮ್ಮ ರೈತರಿಗೆ ಹೇಳೋಣ ಅಂತ. ಇದನ್ನು ಪ್ರಮೋಟ್ ಮಾಡೋದಾದ್ರೆ ಮತ್ತೇನು ಮಾಡೋಕ್ಕಾಗತ್ತೆ ಅಲ್ಲೋ ಇಂಥ ಒಳ್ಳೆಯ ಸಂಗತಿಗಳನ್ನು. ಸೊ ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ ಕೊಟ್ಟಿದ್ದೀನಿ. ಆಮೇಲೆ ತರಬೇತಿ ಕೊಡ್ತಾರೆ, ಪೆಟ್ಟಿಗೆಗಳನ್ನು ಕೊಡ್ತಾರೆ, ಜೇನುಗಳನ್ನು ಕೊಡ್ತಾರೆ, ಎಲ್ಲನೂ ಕೊಡ್ತಾರೆ. ಆಮೇಲೆ ಅದಕ್ಕಿಂತ ಮುಖ್ಯ ಅಂದರೆ ಒಂದು ಜೆನ್ವಿನ್ ಆಗಿ ಒಂದಿಷ್ಟು ವಿಷಯಗಳನ್ನು ಹೇಳ್ತಾರೆ. ಸೊ
Thank you sir, ನಿಮಗೂ ಭಾಳ thanks. ಯಾಕಂದರೆ ಇದ್ರದ್ದು ರೈತರಿಗೆ ಎಷ್ಟು ನಾವು ಎಷ್ಟು ಜನ ರೈತರಿಗೆ ಇದನ್ನು ನಾವು ತಲುಪಿಸ್ತೀವೋ ಅಷ್ಟು ಜನಕ್ಕೂ ತಲುಪಿಸ್ಬೇಕು.
ಹೌದು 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 ಹೌದು
ನಮ್ಮಲ್ಲಿ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಹಾಗಾಗಿ ಇದು ಬಹಳ ಮುಖ್ಯವಾಗಿರುವಂಥ ವಿಚಾರ.
ಹೌದು ಹೌದು ತುಂಬ ಜನರಿಗೆ ತಲುಪಬೇಕಿದು.
Thanks, ಖಂಡಿತ ಸಂತೋಷ ಆದ ವಿಚಾರ,
ಸೊ ಅದಕ್ಕೆ ಎಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಮತ್ತೇನಾದರೂ ಮಾಹಿತಿ ಬೇಕಂದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಇವ್ರ ಹತ್ರ ತಿಳ್ಕೊಂಡು ಹೇಳ್ತೀನಿ.
ಖಂಡಿತವಾಗ್ಲೂ.
ನಮಸ್ಕಾರ.
ನಮಸ್ತೆ.